ಸೊ ಗೈಸ್, ಆಗಲೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಏನಪ್ಪಾ ಅಂತಂದ್ರೆ ರಿವ್ಯಾಲ್ಯೂಯೇಷನ್ ಯಾವ ಥರ ಹಾಕಬೇಕು ಏನೆಲ್ಲ ಹೇಳಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ರಿವ್ಯಾಲ್ಯೂಯೇಷನ್ ಒಂದು ಬಂದ್ಬಿಟ್ಟು ಎಲ್ಲಿ ಹಾಕಬೇಕು ಮತ್ತು ಯಾವ ಥರ ಇರುತ್ತೆ, ರಿವ್ಯಾಲ್ಯೂಯೇಷನ್ ಅಲ್ಲಿ ಎಷ್ಟು ಟೈಪ್ ಇರುತ್ತೆ, ರಿವ್ಯಾಲ್ಯೂಯೇಷನ್ ಅನ್ನ ಯಾವ ಥರ ಹಾಕೋದು, ಸ್ಕೂಲಲ್ಲಿ ಹಾಕಬೇಕು ಅಥವಾ ಹೊರಗಡೆ ಆನ್ಲೈನ್ ಶಾಪಲ್ಲಿ ಹಾಕ್ಬೇಕಾ, ರಿವ್ಯಾಲ್ಯೂಯೇಷನ್ದು ಡೇಟ್ ಯಾವಾಗ ಬರುತ್ತೆ, ರಿವ್ಯಾಲ್ಯೂಯೇಷನ್ದು ರಿಸಲ್ಟ್ ಯಾವ್ದು ಬರುತ್ತೆ, ಎಲ್ಲ ಕೂಡ ಹೇಳೋಣ. ರಿವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗಿದೆ ಕೂಡ ಎಲ್ಲ ಕೂಡ ಮಾತಾಡೋಣ. ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ರಿವ್ಯಾಲ್ಯೂಯೇಷನ್ ಬಗ್ಗೆ ಮಾತಾಡೋಣ. ರಿವ್ಯಾಲ್ಯೂಯೇಷನ್ ಬಂದ್ಬಿಟ್ಟು ಇನ್ನೂ ಸ್ಟಾರ್ಟ್ ಆಗಿದೆ ಇಲ್ಲ ಅಂತೇಳಿ ಅಫಿಷಿಯಲ್ ನೋಟಿಸು ಎಲ್ಲಿ ಬಂದಿಲ್ಲ. ಯಾಕಪ್ಪ ಅಂತಂದ್ರೆ ಇನ್ನೂ ಎಕ್ಸಾಮ್ ರಿಸಲ್ಟೇ ನಿನ್ನೆ ಬಿಟ್ಟಿದ್ದಾರೆ. ರಿವ್ಯಾಲ್ಯೂಯೇಷನ್ ಒಂದ್ 2 ದಿನ ಆದ್ಮೇಲೆ ಶುರು ಆಗ್ಬೋದು. ರಿವ್ಯಾಲ್ಯೂಯೇಷನ್ ಅಲ್ಲಿ ಬಂದ್ಬಿಟ್ಟು ಎರಡು ತರ ಇರುತ್ತೆ. ಒಂದು ರಿವ್ಯಾಲ್ಯೂಯೇಷನ್ ಅಲ್ಲಿ ರಿಟೋಟಲಿಂಗ್ ಬೇರೆ, ರಿವ್ಯಾಲ್ಯೂಯೇಷನ್ ಬೇರೆ. ರಿವ್ಯಾಲ್ಯೂಯೇಷನ್ ಅಲ್ಲಿ ನೀವೇನಾದ್ರೂ ರಿವ್ಯಾಲ್ಯೂಯೇಷನ್ ಹಾಕಿದ್ದೀರಾ ಅಂತಂದ್ರೆ ನಿಮ್ಮ ಒಂದು ಪೇಪರ್ನ ಮತ್ತೆ ಪೂರ್ತಿ ಕಂಪ್ಲೀಟ್ ಆಗಿ ಚೆಕ್ ಮಾಡ್ತಾರೆ. ಎಲ್ಲಾದ್ರೂ ಮಾರ್ಕ್ಸು ಕೊಡ್ಬೇಕಂತಂದ್ರೆ ಕೊಡ್ತಾರೆ, ಅಥವಾ ಇನ್ನು ಕಳಿಬೇಕಂದ್ರೆ ಕಳಿದು ಕಳಿತಾರೆ ಮಾರ್ಕ್ಸ್. ಬರೀ ರಿವ್ಯಾಲ್ಯೂಯೇಷನ್ ಮಾರ್ಕ್ಸ್ ಕೊಡೋದಷ್ಟೇ ಅಲ್ಲ, ಮಾರ್ಕ್ಸ್ ಅನ್ನ ಕಡಿಮೆ ಕೂಡ ಕಳೆಯೋದು ಕೂಡ ಮಾಡ್ತಾರೆ. ಯಾಕಪ್ಪ ಅಂದ್ರೆ ಎಲ್ಲ ಒಂದ್ ಕಡೆ ತಪ್ಪು ಬರ್ದಿರ್ತಾರೆ, ಆದ್ರೂ ಕೂಡ ಎಕ್ಸಾಮ್ 3 ಸುಮ್ಮನೆ ರೈಟ್ ಹಾಕಿರ್ತಾರೆ. ಬಟ್ ರಿವ್ಯಾಲ್ಯೂಯೇಷನ್ ಹಾಕಿದ್ಮೇಲೆ ಅಲ್ಲಿ ತಪ್ಪಿದ್ರೆ ಅಂದ್ರೆ ತಪ್ಪೇ ಹಾಕೋದು, ಓಕೆನಾ? ಆದ್ರೆ ನೀವೇನಾದ್ರೂ ಹೆಚ್ಚಿಗೆ ಬರ್ದಿದ್ದೀರಾ, ಆದ್ರೂ ಕೂಡ ನಿಮ್ಮನ್ನ ಫೇಲ್ ಮಾಡಿದ್ರ ಅಂದ್ರೆ ಮಾತ್ರ ರಿವ್ಯಾಲ್ಯೂಯೇಷನ್ ಹಾಕಿ. ರಿವ್ಯಾಲ್ಯೂಯೇಷನ್ ಅಲ್ಲಿ ಆಲ್ಮೋಸ್ಟ್ ಆಲ್ ಮಾರ್ಕ್ಸ್ ಬರುತ್ತೆ, ಒಂದು 5 ಮಾರ್ಕ್ಸ್ 10 ಮಾರ್ಕ್ಸ್ ಇಷ್ಟೇ ಬರುತ್ತೆ. ಅದು ಬಿಟ್ಬಿಟ್ಟು 20 30 ಎಲ್ಲ ಬಂದ್ಬಿಟ್ಟು ಗ್ರೇಸ್ ಮಾರ್ಕ್ಸ್ ಹಾಕಿ ಪಾಸ್ ಮಾಡಲ್ಲ. ನೀವೇನಾದ್ರೂ ಬರ್ದಿದ್ರ ಅಂದ್ರೆ ಮಾತ್ರ ರಿವ್ಯಾಲ್ಯೂಯೇಷನ್ ಅಲ್ಲಿ ಪಾಸ್ ಮಾಡ್ತಾರೆ. ರಿವ್ಯಾಲ್ಯೂಯೇಷನ್ ಬಂದ್ಬಿಟ್ಟು ನಿಮ್ಮ ಒಂದು ಪೇಪರ್ನ ಕಂಪ್ಲೀಟ್ ಆಗಿ ಮತ್ತೆ ಚೆಕ್ ಮಾಡೋದು ಮಾತ್ರ, ಓಕೆನಾ? ರಿಟೋಟಲಿಂಗ್ ಅಂತ ಇದೆ. ರಿಟೋಟಲಿಂಗ್ ಅಂತ ಬಂದ್ಬಿಟ್ಟು ರಿಟೋಟಲಿಂಗ್ ಯಾವ ಥರಪ್ಪ ಅಂತಂದ್ರೆ ನಿಮ್ದು ಅಂಕಗಳನ್ನ ರೀಟೋಟಲಿಂಗ್ ಮಾಡೋದು. ಅಂದ್ರೆ 2 3 4 ಈ ಥರ ಎಲ್ಲ ಒಂದು ಮಾರ್ಕರ್ಶಿಪ್ನಲ್ಲಿ 5 ಪಡೆದಿರ್ತೀರ, 2 ಮಾರ್ಕರ್ಶಿಪ್ನಲ್ಲಿ ಒಂದು 10 ಪಡೆದಿರ್ತೀರ. ಇಲ್ಲಿ ಎಲ್ಲ ಕಡೆ ಒಂದೊಂದಿಷ್ಟು ಮಾರ್ಕ್ಸ್ ಇರುತ್ತಲ್ಲ, ಅದನ್ನೆಲ್ಲ ಹೊಳ್ಳಿ ಮತ್ತೆ ರೀಕೌಂಟ್ ಮಾಡೋದೇ ರೀಟೋಟಲಿಂಗು. ಎರಡು ಥರ ಇರುತ್ತೆ ರಿವ್ಯಾಲ್ಯೂಯೇಷನಲ್ಲಿ, ಒಂದು ರಿವ್ಯಾಲ್ಯೂಯೇಷನ್, ಒಂದು ರೀಟೋಟಲಿಂಗು. ನಿಮಗೆ ಯಾವುದು ಬೇಕು ಅದನ್ನು ಹಾಕ್ಬೋದು. ಆಲ್ಮೋಸ್ಟ್ ಆಲ್ ಒಂದು ಸಬ್ಜೆಕ್ಟಿಗೆ ಇದು ಒಂದು 400ರಿಂದ 500 ಆಗುತ್ತೆ. ಸೊ ಬೇಕಂದರೆ ಬರ್ದಿದ್ದೀರಾ, ನಾವು ಪಾಸ್ ಆಗ್ತೀವಿ ರಿವ್ಯಾಲ್ಯೂಯೇಷನ್ ಹಾಕಿದ್ರೆ ಅಂತ ಅಂದರೆ ಮಾತ್ರ ರಿವ್ಯಾಲ್ಯೂಯೇಷನ್ ಹಾಕಿ, ಇಲ್ಲ ಅಂದರೆ ಹಾಕಬೇಡಿ.